ಊಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ಅಧ್ಯಕ್ಷರಾಗಿ ರತ್ನಮ್ಮ, ಉಪಾಧ್ಯಕ್ಷರಾಗಿ ಕೆ ಸವಿತಾ. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ಊಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಎರಡನೇ ಅವಧಿಗೆ ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ರತ್ನಮ್ಮ, ಉಪಾಧ್ಯಕ್ಷರಾಗಿ ಕೆ ಸವಿತಾ ಮುರಳಿರವರು ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾದ ಸಣ್ಣ ನೀರಾವರಿ ಇಲಾಖೆಯ ಎಇಇ ರಮೇಶ್ ರವರು ಘೋಷಣೆ ಮಾಡಿದರು. ಎಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದು ಅಧ್ಯಕ್ಷರ ಸ್ಥಾನಕ್ಕೆ ರತ್ನಮ್ಮ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಕೆ ಸವಿತಾರವರು ತಲಾ ಒಂದು ನಾಮಪತ್ರ ಸಲ್ಲಿಸಿರುವ ಕಾರಣ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಶೋಕ್ ರೆಡ್ಡಿರವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ಎಲ್ಲ ಸದಸ್ಯರ ಸಹಕಾರ ಸಹಮತದೊಂದಿಗೆ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವುದಾಗಿ ತಿಳಿಸಿದರು. ಇನ್ನು ಇದೇ ವೇಳೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಹೃದಯಸ್ಪರ್ಶವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಶ್, ವೀರಭದ್ರ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ಶೋಭಾ ವೆಂಕಟೇಶ್, ವೆಂಕಟೇಶ್ ರೆಡ್ಡಿ, ಹರೀಶ್, ಅಶೋಕ್ ರೆಡ್ಡಿ, ಪ್ರಭಾವತಿ, ಅಶ್ವಥ್ ರೆಡ್ಡಿ, ಎಆರ್ಕೆ ರವಿಕುಮಾರ್, ಸುಗುಣಮ್ಮ, ಕೃಷ್ಣಪ್ಪ, ಲೀಲಾವತಿ, ಮಂಜುನಾಥ್, ಶ್ರೀನಿವಾಸಪ್ಪ, ಮುನಿಯಪ್ಪ, ಸರಸ್ವತಮ್ಮ, ಮುಖಂಡರಾದ ಅಶ್ವಥ್ ನಾರಾಯಣ್ ಬಾಬು, ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಶಿವಾರೆಡ್ಡಿ ಚಂದ್ರಪ್ಪ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಊಲವ ಊಲವಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಎರಡನೇ ಅವಧಿಗೆ ಈ ರೀತಿ ದಿನಾಂಕ ನಿಗದಿಪಡಿಸಲಾಗಿತ್ತು. ಅದರಂತೆ ಅಧ್ಯಕ್ಷರ ಸ್ಥಾನಕ್ಕೆ, ಇಲ್ಲ ಅಧ್ಯಕ್ಷರದ್ದು ಒಂದು ನಿಮಿಷ, ಅಧ್ಯಕ್ಷರ ಸ್ಥಾನಕ್ಕೆ ರತ್ನಮ್ಮನವರು ನಾಮಪತ್ರ ಸಲ್ಲಿಸಿದರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಸವಿತಾ ಕೆ ಎನ್ ಅವರವರು ನಾಮಪತ್ರ ಸಲ್ಲಿಸಿದರು. ಒಂದೇ ಒಂದು ನಾಮಪತ್ರಗಳು ಎರಡೂ ಅಂಗೀಕೃತವಾಗಿತ್ತು. ಅದರಂತೆ ಈಗ ಯಾವ ಯಾರು ವಾಪಸ್ ಪಡೆದಿರೋದ್ರಿಂದ ಇವರನ್ನು ರತ್ನಮ್ಮನವ್ರನ್ನ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಸವಿತಾ ಕೆ ಎನ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆ, ಚುನಾವಣೆಗೆ ನಾವು ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಅವರ ಹಾಗೂ ಉನ್ನತ ಚ ಸಚಿವರಾದಂಥ ಸುಧಾಕರಣ್ಣ ಅವರ ಮಾರ್ಗದರ್ಶನದಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯನ್ನು ನಡೆಸಿದ್ದೀವಿ. ಅ- ಅವಿರೋಧವಾಗಿ ನಾವು ಹದಿನಾರು ಜನ ಆ, ಸದಸ್ಯರಿದ್ದೀವಿ. ಹದಿನಾರು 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 ಜನ ಹದಿನಾರು ಜನ ಸದಸ್ಯರಿದ್ದೀವಿ. ನಾವು ನಾಮಪತ್ರ ಸಲ್ಲಿಸಿದ್ವಿ, ಬೇರೆ ಯಾರು ನಾಮಪತ್ರ ಸಲ್ಲಿಸಿರಲಿಲ್ಲ.
పదేళ్ళు చెప్తుంది, పదేళ్ళు చెప్తా ఉన్నాను.
ಅದು ಅದು ಅದ್ರ ಅದರಿಂದ ಆ, ಅವಿರೋಧವಾಗಿ ಆ, ಎಲ್ಲ ಆಯ್ಕೆ ಆಗಿದ್ದೀವಿ.
పదిహేడు పదిహేడు.
ಅಧ್ಯಕ್ಷರಾಗಿ ರತ್ನ ರತ್ನ ರತ್ನಮ್ಮ ನರಸಿಂಹಪ್ಪ, ಉಪಾಧ್ಯಕ್ಷರಾಗಿ ಸವಿ ಸವಿತಾ ಮುರಳಿರವರು ಆಯ್ಕೆ ಆಗಿದ್ದಾರೆ. ನಾವೆಲ್ಲರೂ ನಮ್ಮ ಸುಧಾಕರಣ್ಣ ಮಾರ್ಗದರ್ಶನದಲ್ಲಿ ಅವ್ರು ಯಾವ ಥರ ನಮಗೆ ಮಾರ್ಗದರ್ಶನ ನೀಡ್ತಾರೆ ಅವರ ಇದರಲ್ಲಿ ನಾವೆಲ್ಲ ಪಂಚಾಯತಿಯನ್ನು ಸ ಮುನ್ನಡೆಸ್ಕೊಂಡು ಹೋಗ್ತೀವಿ. ಪಕ್ಷ ಭೇದವಿಲ್ಲದೆ ಜಾತ್ಯತೀ ಪಕ್ಷಾತೀತವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವೇನು ಕೆಲಸ ಕಾರ್ಯ ಮಾಡಿದ್ರು ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಪಂಚಾಯತಿಯನ್ನು ಒಗ್ಗಟ್ಟಿಂದ ಮುನ್ನಡೆಸ್ಕೊಂಡು ಹೋಗ್ತೀವಿ.